ನಿನ್ನೆ ಇಪ್ಪತ್ತ್ಮೂರರಂದು ನಡೆದಂಥ ಕಾರ್ಕಳದಲ್ಲಿ ನಡೆದಂಥ ಒಂದು ಅತ್ಯಾಚಾರ ಪ್ರಕರಣ ಈಗ ಬಯಲಿಗೆ ಬಂದಿದೆ. ಅತ್ಯಂತ ಬರ್ಬರವಾಗಿ, ಹೇಯವಾಗಿ, ಕ್ರೌರ್ಯವಾಗಿ ಇದು ಸಾಮೂಹಿಕ ಅತ್ಯಾಚಾರ ಅಂತನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅಲ್ತಾಫ್ ಅನ್ನುವಂಥ ಒಬ್ಬ ವ್ಯಕ್ತಿ ಹಿಂದೂ ಯುವತಿಯನ್ನ ಇನ್ಸ್ಟಾಗ್ರಾಮ್ದಲ್ಲಿ ಪರಿಚಯ ಮಾಡಿಕೊಂಡು ಅವಳನ್ನ ಕರ್ಕೊಂಡು ಹೋಗಿ ಕಾಡಿನಲ್ಲಿ ಯಾವುದೋ ಮತ್ತು ಬರುವಂಥ ಔಷಧನ್ನು ಕೊಟ್ಟು ಅದರ ಅವನ ಜೊತೆಗೆ ಅವನ ಗೆಳೆಯರು ಇದ್ದಾರೆ ಅಂತನ್ನುವಂಥದ್ದಿದೆ, ಅದು ಬಹಿರಂಗ ಆಗಬೇಕು. ಸೊ ಇದೊಂದು ಅತ್ಯಂತ ಹೇಯ ಕೃತ್ಯ, ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಹಿಂದೂ ಹುಡುಗಿಯರಿಗೆ ಒಂದು ಎಚ್ಚರಿಕೆಯ ಗಂಟೆ ಇದು. ಕಳೆದ ಇಪ್ಪತ್ತೈದು ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ, ಯಾರನ್ನ ಪ್ರೀತಿ ಮಾಡಬೇಕು, ಯಾರವರು ಅಂತನ್ನೋದು ಯೋಚನೆ ಮಾಡಿ ಮಾಡಿ ಇಲ್ಲಿವರೆಗೆ ಆದಂಥ ಘಟನೆಗಳು ನಿಮ್ ಇನ್ನೂ ಕಣ್ಣು ತೆರೆದಿಲ್ಲ, ಕಣ್ಣು ತೆರೆಸ್ತಾ ಇಲ್ಲ ಅಂತಂದ್ರೆ ಏನ್ ಏನ್ ಹೇಳೋದು ಇದಕ್ಕೆ? ಒಬ್ಬ ಅಲ್ತಾಫ್ ಇದ್ದಾನೆ, ಇನ್ಸ್ಟಾಗ್ರಾಮ್ದಲ್ಲಿ ಗೊತ್ತಾದ ತಕ್ಷಣನೇ ಅವನು ಅಲ್ತಾಫ್ ಇದ್ದಾನೆ ಅಂತಂದ್ರೆ ಅವನು ರೇಪ್ ಮಾಡಕ್ಕೆ, ಕೊಲೆ ಮಾಡಕ್ಕೆ, ಅವನ ಅದಕ್ಕೋಸ್ಕರನೇ ನಿಮ್ಮ ಪರಿಚಯ ಮಾಡ್ಕೊಂಡಿದ್ದಾನೆ ಅಂತನ್ನುವಂಥದ್ದು ಕೂಡ ಇಲ್ಲಿವರೆಗೆ ನಡೆದಂಥ ಘಟನೆಗಳ ನೇಹಾ ಪ್ರಕರಣ. ಇಪ್ಪತ್ತ್ ಮೂರು ಬಾರಿ ಚಾಕು ಹಾಕಿದ ನಾವು. ಸೊ ಇವರಿಗೆ ಪ್ರೀತಿ ಪ್ರೇಮ ಅಲ್ಲ, ಇವರಿಗೆ ಇದೊಂದು ಜಿಹಾದ್ ಇದು.